ನನಗೆ ರಾಜಸ್ಥಾನದಲ್ಲಿ ಡೇ ಬೈ ಡೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿತ್ತು. ಹಾಗಾಗಿ ನಾನು ಹೈವೇಲಿ ಹೋಗೋದು ಬಿಟ್ಟು ಸೈಕಲ್ ತಗೊಂಡು ಹಳ್ಳಿ ಕಡೆ ಹೊರಟು ಬಂದೆ. ಯಾಕಂದರೆ ಸ್ವಲ್ಪ ಆದರೂ ರಾಜಸ್ಥಾನ್ ಕಲ್ಚರ್ ನೋಡ್ಲಿಕ್ಕೆ ಸಿಗ್ಬೋದು ಅಂತ ಹಳ್ಳಿ ಕಡೆ ಹೊರಟು ಬಂದೆ. ನಾನು ಯಾವ ವಿಲೇಜ್ ರೂಟಲ್ಲೆಲ್ಲ ಹೋಗಿದ್ದೆ, ಆ ರೋಡೆಲ್ಲ ಚೆನ್ನಾಗಿದೆ. ಬಟ್ ರಾಜಸ್ಥಾನಲ್ಲಿರೋ ಮಣ್ಣಂದರೆ ಹೊಯ್ಗೆ ಟೈಪಲ್ಲಿರೋದ್ರಿಂದ, ಹಾಗೆ ಮತ್ತು ನನ್ನ ಸೈಕಲ್ ವೆಯ್ಟ್ ಜಾಸ್ತಿ ಇರೋದ್ರಿಂದ ನನ್ನ ಸೈಕಲ್ ಸ್ವಲ್ಪ ರಿಮ್ ಬೆಂಡಾಗಿತ್ತು ಮತ್ತು ಸ್ಪೋಕ್ ಕಟ್ಟಾಗಿತ್ತು. ಹಾಗಾಗಿ ಚೂರು ಡಿಸ್ಟಿಕ್ ಸರ್ದಾರ್ಶಹರ್ ಆ ರೂಟಲ್ಲಿರೋ ಒಂದು ಸೈಕಲ್ ಶಾಪಿಗೆ ಬಂದಿದ್ದೆ. ನಾನು ಇವ್ರಿಗೆ 10:30 ಸೈಕಲ್ ಕೊಟ್ಟೆ. ಅವರು 10:30ಯಿಂದ 2:30ವರೆಗೆ ಸೈಕಲ್ ರಿಪೇರಿ ಮಾಡಿದರು. ಕಡಿಮೆ ಅಂದರೂ ಮೂರು ಜನ ಒಟ್ಟಾಯ್ಕೊಂಡು 1:30ಯಿಂದ 2 ಗಂಟೆವರೆಗೆ ಸೈಕಲ್ ರಿಪೇರಿ ಮಾಡಿದರು. ಫೈನಲಿ ಅಮೌಂಟ್ ಎಷ್ಟಾಯ್ತು ಅಂತ ಕೇಳಿದರೆ, ಬೇಡ, ನೀನು ಅಷ್ಟು ದೂರದಿಂದ ಬಂದಿದ್ಯಾ ಸೈಕಲಲ್ಲಿ, ನಮ್ಮ ಕಡೆಯಿಂದ ಒಂದು ಚಿಕ್ಕದಾಗಿ ಹೆಲ್ಪ್ ಅಷ್ಟೇ ಅಂತ ಹೇಳಿದರು. ನಾನು ಎಲ್ಲೋ ಒಂದು ಕಡೆ ಬೇರೆ ಕಡೆ ಎಲ್ಲ ನೋಡಿದ್ದೆ, ಸೈಕಲ್ ರಿಪೇರಿ ಕೊಟ್ಟಾಗ ಅವರು ಎಲ್ಲೋ 200 ರೂಪಾಯಿ 300 ರೂಪಾಯಿ ಕೆಲಸ ಮಾಡಿರ್ತಾರೆ. ಅವರು 400 ರೂಪಾಯಿ 500 ರೂಪಾಯಿ ಅಂತ ಹೇಳ್ತಾರೆ, ಅಥವಾ 500 ರೂಪಾಯಿ ಟೈಯರ್ಗೆ 1000 ಅಂತ ಹೇಳಿ ಲೂಟಿ ಮಾಡಿದ್ದು ಇದೆ. ಆದರೆ ಈ ಪುಣ್ಯಾತ್ಮರು ನನ್ನ ಹತ್ರ ಒಂದು ಪೈಸೆನೂ ತಗೊಳ್ಳಿ. ಅದು ಅಲ್ಲದೆ ನೀನು ಹೋಗೋ ರೂಟಲ್ಲಿ ನಮಗೆ ಕಾಂಟ್ಯಾಕ್ಟ್ ಇದ್ದವರು ಇದ್ದಾರೆ, ನಿಂಗೆಲ್ಲಾದರೂ ಮುಂದೆ ಸ್ಟೇ ಮಾಡಲಿಕ್ಕೆ ಎಲ್ಲಾದರೂ ಹೆಲ್ಪ್ ಬೇಕಿದ್ರೆ ಹೇಳ ಅಂತ ಹೇಳಿ ಕಾಂಟ್ಯಾಕ್ಟ್ ನಂಬರು ಕೊಟ್ಟರು. ಹಾಗೆ ಸೇಫಾಗಿ ಹೋಗ್ಬಾ ಅಂತ ಹೇಳಿ. ರಾಜಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂದರೆ ನನಗೆ, ನಾನು ಇದುವರೆಗೆ ಸೈಕಲಲ್ಲಿ 6 ಅಥವಾ 7 ಸ್ಟೇಟನ್ನು ಕವರ್ ಮಾಡಿದ್ದೇನೆ. ಈ ಥರ ರೆಸ್ಪಾನ್ಸ್ ಎಲ್ಲಿಯೂ ಸಿಗಲಿಲ್ಲ ನನಗೆ. ಎಷ್ಟು ಹಂಬಲ್ ಆಗಿದ್ದಾರೆ ಅಂದರೆ ಡೈಲಿ ಒಬ್ಬರು ಅಥವಾ ಇಬ್ಬರು ಹೆಲ್ಪ್ ಮಾಡೇ ಮಾಡ್ತಾರೆ ನನಗೆ. Seriously one of the best state ಅಂತ ಹೇಳ್ಬೋದು. ಮತ್ತು ಅವರಿಗೆಲ್ಲ thanks ಹೇಳಿ ಅಲ್ಲಿಂದ ನಾನು ಹನುಮಾನ್ಗಢ ಕಡೆ ಹೊರಟು ಬಂದೆ.